ಧಿಕ್ಕಾರ,
ಸರ ಸ್ವಲ್ಪ.
ಧಿಕ್ಕಾರ, ಧಿಕ್ಕಾರ ಡಿಕೆ ಶಿವಕುಮಾರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ ಅವರಿಗೆ, ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ ಅವರಿಗೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ dkshivakumar ಅವರಿಗೆ.
ರಾಷ್ಟ್ರಪತಿ ಉಪರಾಷ್ಟ್ರಪತಿಯ ಚುನಾವಣೆಗಳು ಅತ್ಯುನ್ನತ ಉಚ್ಚ ಸ್ಥಾನದ ಆ ಸ್ಥಳದ ಚುನಾವಣೆಗಳನ್ನು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬಾರ್ದು ಅನ್ನುವಂಥ ಕಾನೂನು ಸಂವಿಧಾನದಲ್ಲಿ ಸೇರ್ಪಡೆ ಆಗಿತ್ತು. ಆ ಕಲಂ ಸೇರ್ಪಡೆ ಆಗಿತ್ತು. ಇಂದಿರಾ ಗಾಂಧಿ ಅವರು ಬರ್ತಿದ್ದಿಲ್ಲ, ಪ್ರಧಾನಮಂತ್ರಿ ಇವರಿಲ್ಲ, ಅದಕ್ಕೆ ಅವಕಾಶ ಇಲ್ಲ. ಇವರು ತಮ್ಮ ಸ್ಥಾನ ಉಳಿಸಿಕೊಳ್ಳುವಂಥ ಒಂದು ದುರುದ್ದೇಶದಿಂದ ಆ ಇಬ್ಬರ ಜೊತೆಗೆ ಪ್ರಧಾನಮಂತ್ರಿಯ ಸ್ಥಾನವನ್ನು ಕೂಡ ಅಮೆಂಡ್ ಮಾಡಿದರು ರಾತ್ರೋರಾತ್ರಿ. ಅಂದರೆ ಕೋರ್ಟನ್ನು ಕೂಡ ಆ ತೀರ್ಮಾನ ಕೂಡ ಗಾಳಿಗೆ ತೂರುವಂಥ ಕೆಲಸ ಮಾಡಿದರು. ಅಂತ ಅನೇಕ ತಿದ್ದುಪಡಿಗಳನ್ನು, ಜನವಿರೋಧಿ ತಿದ್ದುಪಡಿಗಳನ್ನು ಸ್ವಾರ್ಥಕ್ಕಾಗಿ ಯಾರಾದರೂ ತಂದಿದ್ರೆ ಮೂಲ ಕಾಂಗ್ರೆಸ್ ಪಾರ್ಟಿ ನೆಹರು ಅವರನ್ನು ಹಿಡ್ಕೊಂಡು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಹಿಡ್ತದ ವ್ಯವಸ್ಥೆ ಇವತ್ತಿನವರೆಗೆ ಕೂಡ ಅದೇ ತಿದ್ದುಪಡಿಯ ಒಂದು ದುಷ್ಟ ಹುನ್ನಾರವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಬಂದಿದೆ.
ತಕ್ಷಣ ಇವತ್ತು ಸೂರ್ಯ ಮುಳುಗೋದ ಹೊತ್ತರೆ dkshivakumar ರಾಜೀನಾಮೆಯನ್ನ ತಗೊಂಡು ನೀವು ಸಂವಿಧಾನಕ್ಕೆ ಗೌರವ ಕೊಡ್ತೀವಿ ಅನ್ನೋದು ಸಾಬೀತುಪಡಿಸ್ಬೇಕಂತೇಳಿ ಇಲ್ಲಿರುವ ಎಲ್ಲ ಕಾರ್ಯಕರ್ತರ ಮುಖಾಂತರ ನಿಮಗೆ ಆಗ್ರಹವನ್ನು ಮಾಡ್ತೇವೆ ಸಿದ್ದರಾಮಯ್ಯ ಅವರೇ. ಏನು?
ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಆಗಿರುವಂಥ dkshivakumar ಅವರು ಮುಸ್ಲಿಂ ತುಷ್ಟೀಕರಣಕ್ಕೋಸ್ಕರ 4% ಕಾಂಟ್ರಾಕ್ಟ್ಗಳಲ್ಲಿ ಏನು ರಿಸರ್ವೇಷನ್ ಮೀಸಲಾತಿ ನೀಡೋದಕ್ಕೋಸ್ಕರ ಅವಶ್ಯಕತೆ ಇದ್ದರೆ ಸಂವಿಧಾನವನ್ನು ಕೂಡ ಬದಲಾವಣೆಯನ್ನು ನಾವು ಮಾಡ್ತೀವಿ ಅನ್ನುವಂಥ ಒಂದು ಏನು ಸಂವಿಧಾನ ವಿರೋಧಿ ಹೇಳಿಕೆ ನೀಡಿದ್ದಾರೆ. ಅದರ ವಿರುದ್ಧ ನಾವೆಲ್ಲರೂ ತೀವ್ರವಾಗಿ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದದ್ದು. ಕಾಂಗ್ರೆಸ್ ಪಕ್ಷ ಅವರಿಗೆ ಮೊದಲು ಸಂವಿಧಾನವನ್ನು ಬದಲಿಸ್ತೇವೆ ಅನ್ನುವಂಥ ಒಂದು ಏನು ಸೊಕ್ಕಿನ ಮಾತನ್ನು dkshivakumar ಅವ್ರು ಮಾತಾಡ್ತಾರ. ಮೊದಲು ಅವರಿಗೆ ಲೋಕಸಭೆಯಲ್ಲಿ ಬರ್ಲಿಕ್ಕೆ ಹೇಳ್ರಿ. ಒಂದು 100 ಸೀಟ್ ಗೆಲ್ಲುವ ಅವಕಾಶ ಇಲ್ಲದಂತ ಒಂದು ಇವತ್ತಿನ ಕಾಂಗ್ರೆಸ್ ಪಕ್ಷ 100 ಸೀಟು ಅವ್ರ ಸ್ವಂತ ಮ್ಯಾಗ ಗೆಲ್ಲಕ್ಕಾಗಿಲ್ಲ, ತಮ್ಮ 3 ಅಂಕಿ ಮುಟ್ಟಕ್ ಆಗಲಾರದಂತ ಕಾಂಗ್ರೆಸ್ ಸರ್ಕಾರ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅನ್ನುವಂಥ ಮಾತಾಡ್ತಾರ. ನೀವು ಅಲ್ಲಿ ಬಂದ್ರಲ್ಲ, ನಾವು ನಿಮಗೆ ಬಿಡ್ಬೇಕು ಬದಲಾವಣೆ ಮಾಡಕ್. ಇನ್ನ 20 ಅಲ್ಲ, ಇನ್ನ 50 ವರ್ಷ ಭಾರತೀಯ ಜನತಾ ಪಾರ್ಟಿನೇ ಕೇಂದ್ರದಲ್ಲಿ ಸರ್ಕಾರ ನಡೆಸೋದು. ನಿಮಗೆ ಅವಕಾಶ ಕೊಡೋದಿಲ್ಲ, ನಿಮಗೆ ಅವಕಾಶ.